ಸಿಸಿಟಿವಿ, ರಸ್ತೆ ಬ್ಯಾರಿಕೇಡ್ ಅಳವಡಿಕೆ ಹೊಕ್ರಾಣ ಪೊಲೀಸರ ಕಾರ್ಯ ಸ್ಲಾಘನೀಯ. ಸತತ ರಸ್ತೆ ಅಪಘಾತ, ಸಂಭವಿಸಬಹುದಾದ ಅಪರಾಧ ತಡೆ ಹಿನ್ನೆಲೆಯಲ್ಲಿ ಸಾರ್ವಜನಿಕರು ಹಾಗೂ ಸ್ಥಳೀಯ ಮುಖಂಡರಲ್ಲಿ ಜಾಗೃತಿ ಮೂಡಿಸುವಲ್ಲಿ ಹೊಕ್ರಾಣ ಪೊಲೀಸರು ಯಶಸ್ವಿಯಾಗಿದ್ದು ಪೊಲೀಸರ ಕಾರ್ಯ ಸ್ಲಾಘನೀಯ ಎಂದು ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಅನಿಲ ಬಿರಾದಾರ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ತಾಲೂಕಿನ ಚಿಮ್ಮೇಗಾಂವ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಹದಿನಾರು ಸೋಲಾರ ಸ್ವಯಂ ಚಾಲಿತ ಸಿಸಿಟಿವಿ, ಮಾಳೆಗಾಂವ ಗ್ರಾಮದ ಹೆದ್ದಾರಿ ಮೇಲೆ ರಸ್ತೆ ಬ್ಯಾರಿಕೇಡ್ ಅಳವಡಿಕೆ ಕಾರ್ಯಕ್ರಮ ಜಂಟಿಯಾಗಿ ಮಾಡುವ ಮೂಲಕ ಸಾರ್ವಜನಿಕರಲ್ಲಿ ರಸ್ತೆ ಸುರಕ್ಷಾ ಹಾಗೂ ಅಪರಾಧ ತಡೆಯುವಲ್ಲಿ ಮುನ್ನೆಚ್ಚರಿಕೆ ವಹಿಸುವಲ್ಲಿ ಹೊಕ್ರಾಣ ಪೊಲೀಸರು ಸತತ ಎರಡು ತಿಂಗಳಿಂದ ಮಾಡ್ತಿದ್ದ ಶ್ರಮಕ್ಕೆ ಫಲ ಸಿಕ್ಕಂತಾಗಿದೆ ಎಂದು ಹೇಳಿದರು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಪಿಎಸ್ಐ ಶೇಖ್ ಶಾ ಪಟೇಲ್ ಅವರು, ಕಳೆದ ಆರು ತಿಂಗಳಿನಿಂದ ಠಾಣಾ ವ್ಯಾಪ್ತಿಯಲ್ಲಿ ಬರುವ ಎಲ್ಲಾ ಗ್ರಾಮ ಪಂಚಾಯತಿಯವರಿಗೆ ಪ್ರಸ್ತಾಪಿಸಲಾಗಿತ್ತು. ಮೊದಲ ಹಂತದಲ್ಲಿ ಚಿಮ್ಮೆಗಾಂವ್ ಗ್ರಾಮ ಪಂಚಾಯತಿಯವರು ಹದಿನಾರು ಸಿಸಿಟಿವಿ ಹಾಗೂ ರಸ್ತೆ ಬ್ಯಾರಿಕೇಡ್ ಹಾಕಿರುವುದು ಈ ಭಾಗದಲ್ಲಿ ಅಪರಾಧದ ತಡೆಯಾಗುವುದಲ್ಲದೆ ರಸ್ತೆ ಅಪಘಾತ ಕೂಡ ತಡೆಯಲಿದೆ. ಸಿಸಿಟಿವಿ ಇರುವುದರಿಂದ ಕಳ್ಳತನ ಕೃತ್ಯ ಮಾಡುವವರ ಸುಳಿವು ಸುಲಭವಾಗಿ ಸಿಗ್ತದೆ. ಹೀಗಾಗಿ ಕಳ್ಳತನ ಮಾಡೋದಕ್ಕೂ ಮೊದಲು ಆರೋಪಿಗಳು ನೂರು ಸಾರಿ ಯೋಚನೆ ಮಾಡ್ತಾರೆ.
ಎಂದರು.
ಈ ವೇಳೆಯಲ್ಲಿ ಪಿಡಿಒ ತಾನಾಜಿ ಪಾಟೀಲ್, ಕಾರ್ಯದರ್ಶಿ ಸಂಜೀವಕುಮಾರ್ ಜಿರಗೆ, ಮುಖಂಡರಾದ ಮಾಧವ ಮಾಳಕರಿ, ಅಶೋಕ ದೇಶಮುಖ್, ಬಬನ ಚವಹಾಣ, ಉಪಾಧ್ಯಕ್ಷ ವಸಂತ ರಾಠೋಡ, ಸುರೇಶ ಪವಾರ, ರಮೇಶ ಜಾಧವ, ಸುಮಿತ ದೇಶಮುಖ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಹೊಕ್ಕರ್ण्याचे माननीय डी एस I साहेब बिरादार साहेब आलेले आहेत. त्यांचं माळेगाव नगरीतर्फे आणि चिमेगाव ग्रामपंचायततर्फे जे आपल्या रा राज्य महामार्गावर बॅरिकेडचं उद्घाटन झालं आहे त्याबद्दल आले, त्यांचं खूप खूप धन्यवाद. आणि आपल्या पंचायतचे अध्यक्ष, उपाध्यक्ष, पी डी ओ साहेब, सेक्रेटरी साहेब, माजी अध्यक्ष आणि गावातील सर्व कार्यकर्ते आणि समाजसेवा करणारे काही जण समाजसेवक आणि गावातील मंडळी यांचं या उद्घाटनानिमित्त आल्याबद्दल खूप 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 आभारी आहे. धन्यवाद.
ಗ್ರಾಮ ಪಂಚಾಯತಿ ವತಿಯಿಂದ ಗ್ರಾಮ ಪಂಚಾಯತಿಯ ವ್ಯಾಪ್ತಿಗೆ ಬರುವ ಮಾಳೆಗಾಂವ್ ಗ್ರಾಮದಲ್ಲಿ ಇಂದು ಆ, ಸುಮಾರು ಹದಿನಾರು ಕ್ಯಾಮ್ರಾ ಗ್ರಾಮ ಪಂಚಾಯತಿ ವತಿಯಿಂದ ನಾವು ಆಲ್ರೆಡಿ ಒಂದು ಒಂದು ಆರು ತಿಂಗಳ ಹಿಂದೆ ಕೋರಿಕೆ ಮಾಡಿದೆವು ಪೊಲೀಸ್ ಇಲಾಖೆ ವತಿಯಿಂದ. ಅದರ ಕರೆಗೆ ಓಗೊಟ್ಟು ಈ ಸ ಗ್ರಾಮ ಪಂಚಾಯತಿ ಚಿಮ್ಮೆಗಾಂವ್ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲರೂ ಏನು ಗ್ರಾಮ ಪಂಚಾಯತಿ ಸದಸ್ಯರು, ವಿಶೇಷವಾಗಿ ಗ್ರಾಮ ಪಂಚಾಯತಿಯ ಪಿ ಡಿ ಒ ಸರ್ ಮತ್ತು ಮಾಜಿ ಅಧ್ಯಕ್ಷರು ಗ್ರಾಮ ಪಂಚಾಯತಿದು ವಿಶೇಷ ಮುತುವರ್ಜಿ ವಹಿಸಿ ಇವತ್ತು ಹದಿನಾರು ಕ್ಯಾಮ್ರಾ ಮತ್ತು ನಮ್ಮ ಇಲ್ಲಿ ಹೆಚ್ಚಿನ ಅಪಘಾತ ಆಗ್ಲಿಕತ್ತಿವು. ಆ ಕಾರಣಕ್ಕೆ ನಾಲ್ಕು ಬ್ಯಾರಿಕೇಡ್ ಕೂಡ ಅಳವಡಿಸಲಾಗಿದೆ ಈ ಉದ್ಗೀರ್ ಮತ್ತು Aurad ರಾಷ್ಟ್ರೀಯ ಇದು ರಾಜ್ಯ ಹೆದ್ದಾರಿ ಮತ್ತು. ಸೊ ಇದರಿಂದ ಏನಾಗ್ತದೆ ಅಂತಂದರೆ ವಿಶೇಷವಾಗಿ ಕ್ಯಾಮ್ರಾ ಕೂಡಿಸೋದ್ರಿಂದ ಕಳ್ಳತನ ಆಟೋಮೆಟಿಕ್ ಆಗಿ ಕಡಿಮೆ ಆಗ್ತಾವ.
ಯಾ- ಏನಂದ್ರೆ ಇವು ದೊಡ್ಡ ಯಾವ ದನಗಳ ಕಳ್ಳತನ, ಕುರಿ ಕಳ್ಳತನ, ಇವು ಅಪರಾಧಗಳು. ಯಾಕಂದ್ರೆ ಕುರಿ ದನ ಏನ್ರಿ ಎದ್ರಾಗ್ರೆ ಇಟ್ಕೊಂಡು ಹೋಗಕ್ಕಾಗಲ್ಲ. ಒಂದು ವೆಹಿಕಲ್ ಯೂಸ್ ಮಾಡ್ಬೋದು ಅಥವಾ ಬೇರೆ ಏನಾದ್ರೂ ಯೂಸ್ ಮಾಡಿ ಒಯ್ಬೇಕಾಗ್ತದೆ ಅದಕ್ಕೆ. ಯಾಕಂದ್ರೆ ಅದ್ರ ನಂಬರ್ ರೆಕಗ್ನೈಸ್ ಆಗ್ತಾವ ಅಥವಾ ಅವ್ನ ಬಟ್ಟಿ, ಚಪ್ಪಲ ಏನಾದ್ರೂ ಒಂದು ಕ್ಲೂ ಸಿಕ್ಬಿಡ್ತದ. ಅದೇ ತರ ಮುಂಬರುವ ನಮ್ಮ ಆ, ಹೊಕ್ರಾಣ ಠಾಣಾ ವ್ಯಾಪ್ತಿಯಲ್ಲಿ ಇಪ್ಪತ್ತೈದು ಗ್ರಾಮದಲ್ಲಿ ಕೂಡ ಈಗ ಆಲ್ರೆಡಿ ಭಂಡರಕುಂಟ ಗ್ರಾಮ ಪಂಚಾಯತ್.